ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಡಾಕ್ಟರ್ ದಿನೇಶ್. ಇವತ್ತು ನಿಮ್ಮ ಮುಂದೆ ಫ್ರಂಟ್ ಪೋಸ್ಟ್ನಲ್ಲಿ ಒಂದು ಸಣ್ಣ ಮಾಹಿತಿಯನ್ನು ಹಂಚ್ಕೊಳ್ಳೋದಕ್ಕೆ ಬಂದಿದ್ದೀವಿ. ಅದು ಏನಂದ್ರೆ, ಸುಮಾರು 7,093 ಕೋಟಿ ಈ ಭಿಕ್ಷುಕರ ಸೆಸ್ ಅನ್ನ ರಾಜ್ಯ ಸರ್ಕಾರ ಕಲೆಕ್ಟ್ ಮಾಡ್ಕೊಂಡಿದೆ. ಅದರಲ್ಲಿ ಸುಮಾರು 3,453 ಕೋಟಿಯನ್ನ ಅವರು ಖರ್ಚು ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ. ಇನ್ನ 3,639 ಕೋಟಿ ಇನ್ನ ಅವ್ರ ಹತ್ರ ಇದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಇದಕ್ಕೆ ಹೈಕೋರ್ಟ್ನಲ್ಲಿ ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ನ ದಾವೆ ಹೂಡ್ತಾರೆ. ಇದನ್ನ ಹೈಕೋರ್ಟ್ ಮಾನ್ಯ ಮಾಡಿ ಇವತ್ತು ರಾಜ್ಯ ಸರ್ಕಾರವನ್ನ ಅದರ ಖರ್ಚು ವೆಚ್ಚಗಳನ್ನ ಕೇಳಿದೆ, ಅಕೌಂಟ್ಸ್ ಡೀಟೇಲ್ಸ್ನ ಕೇಳ್ತಾ ಇದೆ. ಹಾಗಾದ್ರೆ ಈ ಭಿಕ್ಷುಕರ ಸೆಸ್ ಅಂದ್ರೇನು ಅಂತ ನಾವು ಇವತ್ತು ತಿಳ್ಕೊಳ್ಳೋಣ. ನೋಡಿ, ಭಿಕ್ಷುಕರ ಸೆಸ್ ಅಂದ್ರೆ 1975ರಲ್ಲಿ ಒಂದು ಆಕ್ಟ್ ಅನ್ನ ತರ್ತಾರೆ ರಾಜ್ಯ ಸರ್ಕಾರ. ಅದು ಭಿಕ್ಷಾಟನೆ ಮಾಡುವುದು ಒಂದು ಅಪರಾಧ ಅನ್ನೋ ಒಂದು ಕಾಯ್ದೆಯನ್ನು ಕೂಡ ತರ್ತಾರೆ. ಅದರ ಮೂಲಕ ಭಿಕ್ಷಾಟನೆಯನ್ನ ನಿರ್ಮೂಲನೆ ಮಾಡಬೇಕು, ಭಿಕ್ಷುಕರನ್ನ ಮತ್ತೆ ಅವರನ್ನ ಸಮೃದ್ಧಗೊಳಿಸ್ಬೇಕು, ಅವರು ಇನ್ ಯಾವತ್ತೂ ಜನಗಳು ಭಿಕ್ಷಾಟನೆ ಮಾಡಬಾರ್ದು, ಸ್ವಾವಲಂಬಿಗಳಾಗಿ ಬದುಕಬೇಕು ಅನ್ನೋದೇ ಇವರ ಈ ಒಂದು ಆಕ್ಟ್ನ ಮೂಲ ಉದ್ದೇಶ ಆಗಿರುತ್ತೆ. ಆದ್ರೆ ಇದಕ್ಕೂ ಮುಂಚೆ ಜಯಚಾಮರಾಜೇಂದ್ರ ಒಡೆಯರು 1944ರಲ್ಲೇ ಈ ಒಂದು ಭಿಕ್ಷಾಟನೆಯನ್ನ ನಿರ್ಮೂಲನೆ ಮಾಡಬೇಕು ಅಂತ ಅವತ್ತಿನ ಮೈಸೂರು ಸಂಸ್ಥಾನದಲ್ಲಿ ಇವತ್ತಿನ ಸುಮ್ಮನಹಳ್ಳಿ ಜಾಗ ಏನಿದೆ ಅಲ್ಲಿ 308 ಎಕರೆ ಜಾಗವನ್ನ ನಿಯೋಜನೆ ಮಾಡಿ ಈ ಒಂದು ಭಿಕ್ಷಾಟನೆಯನ್ನ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಬೇಕು ಎಂದು ಅಲ್ಲಿ ಭಿಕ್ಷುಕರ ಪುನರ್ವಸತಿ ಕೇಂದ್ರಗಳನ್ನ ಸ್ಥಾಪಿಸ್ತಾರೆ. ಇವತ್ತು ರಾಜ್ಯದ ಹಲವಾರು ಜಿಲ್ಲೆಗಳಲ್ಲಿ ಈ ಭಿಕ್ಷುಕರ ಪುನರ್ವಸತಿ ಕೇಂದ್ರಗಳಿದ್ದೂ ಕೂಡ ತುಂಬಾ ಜನ ಇವತ್ತು ಭಿಕ್ಷಾಟನೆ ಮಾಡ್ತಾ ಇದ್ದಾರೆ. ಇದಕ್ಕೆ ಮೂಲ ಕಾರಣಗಳೇನು ಅಂತ ತಿಳ್ಕೊಳಕ್ ಹೋದಾಗ, ಪಾವರ್ಟಿ, ತುಂಬಾ ಜನಕ್ಕೆ ಬಡತನ ಇನ್ನೂ ಜಾಸ್ತಿ ಇದೆ, ಮತ್ತೆ ಅಂಗವೈಕಲ್ಯತೆ ಇದೆ, ಮತ್ತೆ ಅವರುಗಳಿಗೆ ಎಜುಕೇಶನ್ ಇಲ್ಲ, ಮತ್ತೆ ಮೈಗ್ರೇಷನ್ ಆಗಿರ್ತಾರೆ, ಬೇರೆ ಜಾಗಗಳಿಂದ ಸಿಟಿಗಳಿಗೆ ನಗರಗಳಿಗೆ ಮೈಗ್ರೇಷನ್ ಆಗಿರ್ತಾರೆ. ಇವ್ರುಗಳಿಗೆ ಹಣದ ಸಮಸ್ಯೆಗಳು, ಇನ್ನೊಂದು ಇತರ ಸಮಸ್ಯೆಗಳಿಂದ ಅವರು ಟ್ರಾಫಿಕ್ ಸಿಗ್ನಲ್ಗಳಾಗ್ಬೋದು, ದೇವಸ್ಥಾನಗಳಾಗ್ಬೋದು, ಮಾರ್ಕೆಟ್ಗಳಲ್ಲಾಗ್ಬೋದು ಭಿಕ್ಷಾಟನೆ ಮಾಡ್ತಾರೆ. ಇದ್ರ ಜೊತೆಗೆ ಹಲವು ಭಿಕ್ಷಾಟನೆಯನ್ನ ಮಾಡಿಸುವಂತ ದಂಧೆಗಳು ಕೂಡ ಇದಾವೆ. ಮಕ್ಕಳುಗಳನ್ನ ಕಿಡ್ನಾಪ್ ಮಾಡಿ ಮಹಿಳೆಯರಲ್ಲಿ ಕೊಟ್ಟು ಅವುಗಳನ್ನ ನಿದ್ದೆ ಬರುವಂತ ಔಷಧಿಗಳನ್ನ ಹಾಕಿ ಈ ಭಿಕ್ಷೆಯನ್ನ ಎತ್ತೋ ಒಂದು ಇದು ಇದೆ. ಮತ್ತೆ ವೃದ್ಧರುಗಳನ್ನ ಕಿಡ್ನಾಪ್ ಮಾಡಿ ಅವ್ರುಗಳನ್ನೂ ತಂದು ಭಿಕ್ಷಾಟನೆ ಮಾಡಿಸುವಂತ ಒಂದು ವ್ಯವಸ್ಥಿತ ಜಾಲವೂ ಕೂಡ ಇದೆ. ಈ ಎಲ್ಲವನ್ನ ಮಟ್ಟ ಹಾಕೋದಕ್ಕೆ ಈ ಒಂದು ಭಿಕ್ಷಾಟನೆ ಸೆಸ್ ಅಂತ ಒಂದು ಕಲೆಕ್ಟ್ ಮಾಡ್ತಾರೆ. ಇವ್ರನ್ನೆಲ್ಲ ಪುನರ್ವಸತಿ ಮಾಡೋದು, ಅವ್ರ ಮನೆಗಳನ್ನೇ ತಲುಪಿಸೋದು, ಯಾರು ಮನೆಯಿಂದ ಹೊರಗಡೆ ಬಂದಿರ್ತಾರೆ, ಈಗ ವೃದ್ಧರಾಗಿರ್ಬೋದು, ಮಕ್ಕಳಾಗಿರ್ಬೋದು, ತಪ್ಪಿಸ್ಕೊಂಡು ಬಂದವ್ರನ್ನ ಅವ್ರ ಮನೆಗೆ ಸೇರ್ಸೋದು, ಅಥವಾ ಯಾರು ಸಂಪೂರ್ಣವಾಗಿ ಸಮಾಜದಿಂದ ದೂಷಿತವಾಗಿ ಫ್ಯಾಮಿಲಿಯಿಂದ ಆಚೆ ಬಂದವ್ರಿಗೆ ಯಾರು ನಿರ್ಗತಿಕರಿರ್ತಾರೆ ಅವರನ್ನ ಮತ್ತೆ ರಿಹ್ಯಾಬಿಲಿಟೇಟ್ ಮಾಡೋದು, ಅವ್ರಿಗೆ ಒಂದು ಯಾವ್ದಾದ್ರು ಒಂದು ವೃತ್ತಿನ ಕಲಿಸಿ ಅದ್ರ ಮುಖಾಂತರ ಅವರು ಸ್ವತಂತ್ರವಾಗಿ ಬದುಕೋದನ್ನ ಕಲಿಸೋದಕ್ಕೋಸ್ಕರ ಈ ಒಂದು ಸೆಸ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಇವತ್ತು ಈ 4 ವರ್ಷಗಳಲ್ಲಿ ಸುಮಾರು 7,093 ಕೋಟಿ ಸೆಸ್ ಕಲೆಕ್ಟ್ ಆಗಿದೆ. ಬಟ್ ಆದ್ರೂ ಕೂಡ ಈ ಭಿಕ್ಷಾಟನೆ ಇದರಲ್ಲಿ ಸುಮಾರು 3,045, 3,453 ಕೋಟಿ ಖರ್ಚಾಗಿದೆ ಅಂತ ಹೇಳಿದ್ರು ಕೂಡ ಆ ಹಣ ಎಲ್ಲೋಯ್ತು? ಹಾಗಾದ್ರೆ ಭಿಕ್ಷುಕರು ಇನ್ನೂ ಯಾಕೆ ಉಳ್ಕೊಂಡಿದ್ದಾರೆ? ಈ ವ್ಯವಸ್ಥಿತ ಜಾಲವನ್ನ ಅಥವಾ ಈ ಭಿಕ್ಷುಕರನ್ನ ನಿರ್ಮೂಲನೆ ಮಾಡೋದಕ್ಕೆ ರಾಜ್ಯ ಸರ್ಕಾರ ನಿಜವಾಗಿ ಇದಕ್ಕೆ ಪ್ರಯತ್ನ ಪಡ್ತಾ ಇದೆಯಾ? ಯಾಕಂದ್ರೆ ಇವತ್ತಿನ ಸರ್ಕಾರ ಹೇಳೋದೇನಂದ್ರೆ ಪ್ರತಿಯೊಬ್ರು ಅಪ್ಲಿಫ್ಟ್ ಆಗ್ಬೇಕು, ಯಾರೂ ಭಿಕ್ಷೆ ಬೇಡಬಾರ್ದು, ಯಾರು ಬೀದಿಲಿ ಮಲಗಬಾರ್ದು. ಈ ಒಂದು ಕಾನ್ಸೆಪ್ಟ್ ನಲ್ಲಿ ಸುಮಾರು 5 ಭಾಗ್ಯಗಳನ್ನು ಕೂಡ ತಂದಿಟ್ಟಿದ್ದಾರೆ. ಈ ಎಲ್ಲಾ ಭಾಗ್ಯಗಳು ಕೊಟ್ಟಿದ್ರು ಕೂಡ ಭಿಕ್ಷಾಟನೆ ಯಾಕೆ ಇಷ್ಟು ಪ್ರಮಾಣದಲ್ಲಿ ನಡೀತಾ ಇದೆ ಅನ್ನೋದು ಪ್ರತಿಯೊಬ್ಬರ ಕ್ವಶನ್ ಆಗಿದೆ. ಹಾಗಾದ್ರೆ ಈ ಅಮೌಂಟ್ ಎಲ್ಲಿ ಬರುತ್ತೆ? ಪ್ರತಿಯೊಬ್ಬರ ಪ್ರಾಪರ್ಟಿ ಟ್ಯಾಕ್ಸ್ಗಳಲ್ಲಿ ಪ್ರತಿಯೊಂದು ನಗರ, ಗ್ರಾಮೀಣ ಹಾಗೂ BBMP, GBA ಏನು ಎಲ್ಲರೂ ಕೂಡ ಈ ಅಮೌಂಟ್ಗಳನ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಈ ಅಮೌಂಟು ಸರಿಯಾಗಿ ಸದ್ವಿನಿಯೋಗ ಆಗ್ಬೇಕು. ಇದನ್ನ ಎಲ್ಲಿ ಕೊಡ್ತಾ ಇದ್ದಾರೆ? NGOಗಳು ಕೊಡ್ತಾರೆ, ಸಂಘ ಸಂಸ್ಥೆಗಳು ಕೊಡ್ತಾರೆ, ಈ ಎಷ್ಟೊಂದು ಮುಖಾಂತರ ಈ ಹಣವನ್ನ ಖರ್ಚು ಮಾಡ್ತಾ ಇದ್ದಾರೆ. ಆದ್ರೆ ಈ ಸಂಘ ಸಂಸ್ಥೆಗಳು, NGOಗಳು ನಿಜವಾಗಿ ಭಿಕ್ಷುಕರನ್ನ ಇನ್ ಕೊನೆಗಾಣಿಸ್ತಾ ಇದೆಯಾ? ಅವ್ರುಗಳನ್ನ ರಿಹ್ಯಾಬಿಲಿಟೇಟ್ ಮಾಡ್ತಾ ಇದೆಯಾ? ಅವ್ರುಗಳಿಗೆ ಶಿಕ್ಷಣ ಕೊಡ್ತಾ ಇದೆಯಾ? ಅವ್ರುಗಳನ್ನ ತಗೊಂಡೋಗಿ ಯಾವ್ದಾದ್ರು ಶೆಲ್ಟರ್ಗಳನ್ನ ನಿರ್ಮಿಸಿ ಅವ್ರುಗಳನ್ನ ಅಲ್ಲಿ ರಿಹ್ಯಾಬಿಲಿಟೇಷನ್ ಮಾಡ್ತಾ ಇದ್ದಾರಾ ಅಥವಾ ಅವ್ರ ಮನೆಗಳಿಗೆ ತಲುಪಿಸ್ತಾ ಇದ್ದಾರಾ? ಏನು ನಡೀತಾ ಇಲ್ಲ. ಈ ಎಲ್ಲಾ ಕ್ವಶನ್ಗಳಿಗೆ ರಾಜ್ಯ ಸರ್ಕಾರ ಒಂದು ಆನ್ಸರ್ ಮಾಡಬೇಕು. ಮತ್ತೆ ಪ್ರತಿಯೊಬ್ಬರು ಏನು ನಾವು ಪಬ್ಲಿಕ್ ಇಂದ ಅಮೌಂಟ್ಗಳನ್ನ ಇವರು ಕಲೆಕ್ಟ್ ಮಾಡ್ತಾರೆ, 3% ಪ್ರತಿಯೊಂದು ಪ್ರಾಪರ್ಟಿಯಿಂದ, ಈ ಹಣವನ್ನ ಸದ್ವಿನಿಯೋಗ ಮಾಡಬೇಕು. ಮತ್ತೆ ನಮ್ಮ ಕರ್ನಾಟಕ ರಾಜ್ಯ ಭಿಕ್ಷುಕರಿಂದ ನಿರ್ಮೂಲನೆ ಆಗ್ಬೇಕು. ಈ ಒಂದು ಕಳಕಳವ ಮನವಿಯನ್ನ ನಾವು ರಾಜ್ಯ ಸರ್ಕಾರಕ್ಕೆ ಮಾಡ್ತೀವಿ. ಹಾಗೂ ಪ್ರತಿಯೊಬ್ಬರು ನಾಗರಿಕರು ನಾವು ಭಿಕ್ಷೆ ಹಾಕ್ಲಿಲ್ಲ ಅಂದ್ರೆ ಪಾಪ ಪ್ರಜ್ಞೆ ಅಂತ ಒಂದು ಮನಸ್ಸಿಗೆ ಬರುತ್ತೆ. ಆದ್ರೆ ಇದನ್ನ ನಾವು ಪಾಪ ಪ್ರಜ್ಞೆ ಅಂತ ಪಡ್ಕೋಬಾರ್ದು. ಇದನ್ನ ಸರ್ಕಾರಕ್ಕೆ ನಾವು ಸರಿಯಾಗಿ ಕ್ವಶನ್ ಮಾಡಬೇಕು. ಕ್ವಶನ್ ಮಾಡೋದ್ರಿಂದ ಸರ್ಕಾರ ಎಚ್ಚೆತ್ತು ಈ ಭಿಕ್ಷುಕರನ್ನ ಪುನರ್ವಸತಿಗೆ ಸೇರ್ಸೋದನ್ನ ಒಂದು ಪ್ರಯತ್ನವನ್ನ ಮಾಡಬೇಕು. ಮತ್ತೆ ಜನರ ಹಣ ಸರಿಯಾಗಿ ಬಳಕೆ ಆಗ್ಬೇಕು ಅನ್ನೋದು ನಮ್ಮ ಒಂದು ಆಶಯ.